ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿ ಧಾರವಾಡ ಮೊಬೈಲ್ ಸರ್ವಿಸ್ ಅಸೋಸಿಯೇಷನ್ ಅವರು ಇಂದು ಕಾರ್ಪೊರೇಷನ್ ಅಲ್ಲಿ, ಧಾರವಾಡ ಕಾರ್ಪೊರೇಷನ್ ಅಲ್ಲಿ ಇಲ್ಲಿ ಕಾರ್ಪೊರೇಷನ್ ಕಮಿಷನರ್ಗೆ ಒಂದು ಮನವಿಯನ್ನ ಕೊಡ್ಲಿಕ್ಕೆ ಹೋಗಿದ್ರು. ಅಲ್ಲಿ ಮೇಯರ್ ರಾಮಪ್ಪ ಬಡಿಗೇರ್ ಅವ್ರಿಗೆ ಮನವಿಯನ್ನ ಕೊಡ್ತಾರೆ. ಅವರ ಅಹವಾಲು ಇಷ್ಟೇ, ನಾವು ಈಗೇನು ಪಾರ್ಟ್ಸ್ಗಳನ್ನ, ಮೊಬೈಲ್ ಪಾರ್ಟ್ಸ್ಗಳನ್ನ, ಹಾಗೆ ಆ ಗೋರಿಲ್ಲ ಗ್ಲಾಸ್ ಇನ್ನೊಂದು ಅವೆಲ್ಲ ನಾವು ಏನು ಇಡ್ತಾ ಇದ್ದೀವಿ ಅಂಗಡಿನಲ್ಲಿ, ಅವೇ ಸೇಮ್ ಬೀದಿ ಬದಿಯಲ್ಲಿ ನಿನ್ ಇಡ್ತಾ ಇದ್ದಾರೆ. ಅವರಿಂದ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ. ಸೇಮ್ ನಾವು ಅವರು ಬಹಳ ಕಡಿಮೆ ರೇಟ್ನಲ್ಲಿ ಕೊಟ್ಟು, ಒಂದು ರೆಂಟ್ ಇಲ್ಲ, ಒಂದು ಏನೂ ಇಲ್ಲ, ನಾವೊಂದು ಟ್ಯಾಕ್ಸ್ ಇಲ್ಲ, ನಾವು ಎಲ್ಲವನ್ನ ಕೊಟ್ಟು ಬಾಡಿಗೆಯನ್ನ ಹೆಂಗೆ ನಿಭಾಯಿಸ್ಬೇಕು? ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಸಹಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಅವ್ರು ಹೇಳೋದಿಷ್ಟೇ, ನೀವು ಬೇರೆ ವ್ಯಾಪಾರ ಮಾಡ್ಕೊಳ್ಳಿ, ನಮಗೆ ತೊಂದರೆ ಇಲ್ಲ. ನಮ್ಮಲ್ಲಿ ಏನು ಸಿಗ್ತಾವ ಐಟಮ್ಗಳನ್ನ ಅಲ್ಲಿ ಕ್ವಾಲಿಟಿನೂ ಸರಿ ಇರೋದಿಲ್ಲ, ಹಾಗೆ ನೀವು ಅಂಥ ಐಟಮ್ಗಳನ್ನ ಅಲ್ಲಿ ಇಟ್ಬಿಟ್ರೆ ನಮಗೆ ಉಪಜೀವನಕ್ಕೆ ನಮಗೆ ತೊಂದರೆ ಆಗ್ತದೆ. ಒಂದು ಬಾಡಿಗೆಯನ್ನ ನಾವು ಕಟ್ಟಲಿಕ್ಕಾಗಲ್ಲ, ದುಡ್ಡು ಬರಲ್ಲ, ನಾವು ಲಾಸ್ನಲ್ಲಿದ್ದೀವಿ, ಅದನ್ನ ತೆರವುಗೊಳಿಸಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರು ಏನು ಹೇಳ್ತಾರೆ, ಹಾಗೆ ಕೆಲವೊಂದು ಅಂಗಡಿಗಳ ಬಳಿ ಅವರು ಅಂಗಡಿಯಲ್ಲಿ ಯಾವ ರೀತಿ ಅವರು ಬೀದಿ ಬದಿಯಲ್ಲಿ ಮಾತಾಡ್ತಾ ಇದ್ದಾರೆ, ಹಾಗೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಎಲ್ಲ ಚಿತ್ರಣವನ್ನ ತೋರಿಸ್ತಾ ನಾವು ಹೇಳೋದು, ಈಗ ವ್ಯಾಪಾರ ಹೇಳ್ತಾರಲ್ಲ ಲಾಭಕ್ಕಾಗಿ, ಆದ್ರೆ ಇನ್ನೊಬ್ಬರ ಲಾಭ ಆಗ್ಲಿ ಇನ್ನೊಬ್ಬರನ್ನ ನಷ್ಟ ಮಾಡಿ ವ್ಯಾಪಾರ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಈ ನೋಟವನ್ನ ನೋಡಿ.
ಮಾನ್ಯ ನಮ್ಮ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ಮಂಗಳವಾರ ಒಂದು ಮನವಿ ಕೊಡಾಕ್ ಬಂದಿದ್ವಿ. ಅವತ್ತಿನ ದಿನ ಅವರು ಬಂದಿರಲಿಲ್ಲ. ಸೊ ಇವತ್ತು ಶುಕ್ರವಾರ, ಇವತ್ತು ಬರ್ತೇನೆ ಅಂತಂದಿದ್ರೆ ಅವರು ಊಟಕ್ಕೆ ಹೋಗಿದ್ದಾರೆ. ಬಟ್ ನಾವಿಲ್ಲಿ ಮನವಿ ಕೊಟ್ಟು ಆಗಿದೆ. ಈಗ ನಮ್ಗೆ ಅದ್ರ ಪ್ರಕಾರ ಅವ್ರೇನೈತಲ್ಲ ಫುಟ್ಪಾತ್ ಮ್ಯಾಗ ನಾವು ಬಂದಿರೋದು ಏನಪ್ಪಾ ಅಂತಂದ್ರೆ ಮೊಬೈಲ್ ಸರ್ವಿಸ್ ಅಸೋಸಿಯೇಷನ್ ಧಾರವಾಡ ವತಿಯಿಂದ ಫುಟ್ಪಾತ್ ಮ್ಯಾಗ ನಮ್ಮ ಮೊಬೈಲ್ ರಿಲೇಟೆಡ್ ಯಾವುದೇ ವಸ್ತುಗಳನ್ನ ಮಾರಾಟ ಮಾಡಾಕ ಅವರು ಅವ್ರಿಗೆ ಅವಕಾಶ ಮಾಡಿಕೊಡಬಾರ್ದು. ಅವನ್ನೆಲ್ಲಾನು ಆದಷ್ಟು ಬೇಗ ತೆರವುಗೊಳಿಸ್ಬೇಕಂತೇಳಿ ಈ ಮೂಲಕ ನಮ್ಮ ಎಲ್ಲ ಸಂಘದ ಸದಸ್ಯರ ಪರವಾಗಿ ನಾವು ಮನವಿ ಮಾಡ್ಕೊಳಕ ಹಾಗೂ ಮನವಿ ಪತ್ರ ಇನ್ನೊಮ್ಮೆ ಮತ್ತೊಮ್ಮೆ ಕೊಡ್ಲಿಕ್ಕೆ ಎಲ್ಲ ನಮ್ಮ ಸಂಘದ ಸದಸ್ಯರು ಇವತ್ತು ಸೇರಿದ್ದಾರೆ.
ನಮಗೆ ಇಂಪಾರ್ಟೆಂಟ್ ಬೇಕು ಬರ್ರಿ, ನಮ್ಮ ಮೊದಲು ನೀವು ಬೇಕಾ ಆಮೇಲೆ ಬಂತು.
ನಮಗೇನೈತಿ, ಯಾಕೆ ಈ ಪ್ರಾಬ್ಲಮ್ ಕ್ರಿಯೇಟ್ ಆಗತೈತೆ ಅಂತಂದ್ರೆ ನಮ್ದು ಬಾಡಿಗೆ ಹಾಗೂ ಟ್ರೇಡ್ ಲೈಸೆನ್ಸ್ ಮತ್ತು ನಮ್ಮ ಏನೈತಲ್ಲ ಹುಡುಗರ್ನ ಇದನ್ನ ಮಾಡ್ತಿರ್ತೀವಿ. ಸೊ ಅದಕ್ಕೆಲ್ಲ ಏನೈತಿ ನಮ್ಮ ಕಡೆಯಿಂದ ಟ್ಯಾಕ್ಸ್ ಹೋಗ್ತಿರ್ತೈತಿ. ನಮ್ಮ ಬಾಡಿಗೆದಾರರು ಅಂದ್ರೆ ನಮ್ಮ ಮಾಲಕರು ಏನ್ ಮಾಡ್ತಿರ್ತಾರ, ಕಾರ್ಪೊರೇಷನ್ ಟ್ಯಾಕ್ಸು ಕೊಡ್ತಿರ್ತಾರ. ಸೊ ಅದ ನಾವು ಕಾನೂನುಬದ್ಧವಾಗಿ ಏನ್ ಮಾಡಾಕತ್ತೀವಿ ಅದ್ರ ಪ್ರಕಾರ ಇದ್ರು ಸಹಿತ ಈಗ ಏನಾಗತೈತಿ, ಹೆಚ್ಚಾನ್ ಹೆಚ್ಚು ಎಲ್ಲ ಆಲ್ಮೋಸ್ಟ್ ನಮ್ಮ ಸಿ ಬಿ ಟಿ ಆಗಲಿ, ಉಪವನ್ ಹೋಟೆಲ್ ಆಗಲಿ, ಜಯನಗರ ಆಗಲಿ, ಸಪ್ತಾಪುರ ಆಗಲಿ, ಅಲ್ಲೆಲ್ಲ ಏನಾಗತೈತಿ, ಫುಟ್ಪಾತ್ ಮ್ಯಾಗ ಜಾಸ್ತಿ ಮಾಡಾಕತ್ತಾರ. ನಾವು ಇರೋದು ಬರೀ ನಮ್ಮ ಮೊಬೈಲ್ ರಿಲೇಟೆಡ್ ಬಗ್ಗೆ ಮಾತ್ರ ಮಾತಾಡಕತ್ತೀವಿ, ಬೇರೆ ಯಾವುದೇ ವ್ಯಾಪಾರದ ಬಗ್ಗೆ ನಾವು ಮಾತಾಡಕ್ ಬಂದಿಲ್ಲ. ಸೊ ನಮಗೇನೈತಲ್ಲ, ಮೊಬೈಲ್ ಯಾವ್ದ್ಯಾವ್ದೇ ಆ, ರೀತಿಯ ಒಂದು ವಸ್ತುಗಳನ್ನು ಅವ್ರು ಮಾರಾಟ ಮಾಡಕತ್ತಾರ, ಅವನ್ನೆಲ್ಲ ತೆರವುಗೊಳಿಸ್ಬೇಕಂತೇಳಿ ನಾವು ಮನವಿ ಮಾಡಕ ಬಂದೀವಿ. ಸರ್, ಈಗ ಜಸ್ಟ್ ಈಗ ಬ- ಬಂದ್ರು, ಅವರಿಗೆ ನಾವು ಮನವಿಯನ್ನ ಸಲ್ಲಿಸ್ತೀವಿ. ಫುಟ್ಪಾತ್ನಲ್ಲಿ ಮೊಬೈಲ್ ವಸ್ತುಗಳ ಮಾರಾಟವನ್ನು ನಿಷೇಧಿಸಲೇಬೇಕು, ನಿಷೇಧಿಸಲೇಬೇಕು.
ಫುಟ್ಪಾತ್ ವ್ಯಾಪಾರಸ್ಥರನ್ನು ತೆರವುಗೊಳಿಸಲೇಬೇಕು.
ಸರ್ವಿಸ್ ಅಸೋಸಿಯೇಷನ್ ಧಾರವಾಡ ವತಿಯಿಂದ ಎಲ್ಲ ಮೆಂಬರ್ಸ್ಗಳು ಇವತ್ತು ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ಮನವಿ ಸಲ್ಲಿಸ್ಲಿಕ್ಕೆ ಬಂದಿದ್ವಿ. ಕಾರಣ ಇಷ್ಟ, ನಮ್ಮ ಮೊಬೈಲ್ ಸರ್ವಿಸ್ ಅಸೋಸಿಯೇಷನ್ ವತಿಯಿಂದ ನಾವು ಮನವಿ ಏನು ಸಲ್ಸಾಕತ್ತೀವಿ ಅಂತಂದ್ರೆ, ಫುಟ್ಪಾತ್ನಲ್ಲಿ ಮೊಬೈಲ್ ಸಂಬಂಧಿಸಿದ ಎಲ್ಲ ವಸ್ತುಗಳ ವ್ಯಾಪಾರವನ್ನು ನಿಷೇಧಿಸ್ಬೇಕಂತೇಳಿ. ಯಾಕಂದ್ರೆ ಫುಟ್ಪಾತ್ನಲ್ಲಿ ಮಾರಾಟ ಮಾಡುವ ಮಾಡುವುದರಿಂದ ನಮ್ಮ ಬಾಡಿಗೆ ಕಟ್ಟಿ ಜೀವನ ಮಾಡುವಂಥ ಇನ್ನೂರ ಇಪ್ಪತ್ನಾಲ್ಕು ಮಂದಿ ನಾವು ಮೆಂಬರ್ಸ್ ಇದ್ದೀವಿ ಧಾರವಾಡ ತಾಲೂಕಿನಾದ್ಯಂತ. ಸೊ ದಯವಿಟ್ಟು ಇದನ್ನು ತೆರವುಗೊಳಿಸ್ಬೇಕಂತೇಳಿ ನಾವು ಕಾರ್ಪೊರೇಷನ್ ಕಮಿಷನರ್ನವ್ರಿಗೂ ಹಾಗೂ ಮಹಾಪೌರರಿಗೂ ಮನವಿ ಕೊಟ್ಟು ಇವತ್ತಿನ ದಿನ ನಮ್ಮ ಎಲ್ಲ ಸದಸ್ಯರು ಇಲ್ಲಿ ಬಂದು ಅವರಿಗೆ ಮನವಿ ಸಲ್ಲಿಸ್ಲಿಕ್ಕೆ ಬಂದಿದ್ದೀವಿ. ಆ, ನಾ ಈ ಮೂಲಕ ತಮ್ಮಲ್ಲಿ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಆದಷ್ಟು ಬೇಗ ಎಲ್ಲ ನಮ್ಮ ಸಪ್ತಾಪುರ್, ಶ್ರೀನಗರ, ಆಮೇಲೆ C B T, Bhuvan hotel ಹಾಗೂ ಅಂಜುಮನ್ ಸರ್ಕಲ್ ಈ ಕಡೆ ಎಲ್ಲ ಏನು ಫುಟ್ಪಾತ್ನಲ್ಲಿ ಮೊಬೈಲ್ ಸಂಬಂಧಿಸಿದಂಥ ಗ್ಲಾಸು, ಕವರು, ಚಾರ್ಜರ್, ಇಯರ್ಫೋನ್ ಏನು ಏನು ಮಾರಾಟ ಮಾಡಾಕತ್ತಾರ ಅವನ್ನೆಲ್ಲ ನೀವು ತೆರವುಗೊಳಿಸ್ಬೇಕು. ನಮಗಿರೋದು ಒಂದೇ ಬೇಡಿಕೆ, ನಾವು ಯಾರ್ದು ಬೀದಿ ವ್ಯಾಪಾರರ ವಿರುದ್ಧ ಅಥವಾ ಬೀದಿ ವ್ಯಾಪಾರಸ್ಥರ ವಿರುದ್ಧ ಏನು ಮಾತಾಡಕ್ಕೆ ಬಂದಿಲ್ಲ. ನಮಗೆ ಆಗುವಂಥ ಅನ್ಯಾಯ ಏನಪ್ಪ ಅಂತಂದ್ರೆ, ನಾವು ಬಾಡಿಗೆ ಕಟ್ಟಿ, ಲೇಬರ್ ಚಾರ್ಜ್ ತುಂಬಿ, ಕರೆಂಟ್ ಬಿಲ್ ತುಂಬಿ ಹಾಗೂ ಲೈಸೆನ್ಸ್ಗಳನ್ನು ತಗೊಂಡು ಟ್ಯಾಕ್ಸ್ಗಳನ್ನು ಭರಿಸಿ ಇವನ್ನೆಲ್ಲ ಮಾಡೋದ್ರಿಂದ ನಾವು ಸರ್ಕಾರಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತೀವಿ. ದಯವಿಟ್ಟು ಸರ್ಕಾರನೂ ನಮಗೆ, ಕಾರ್ಪೊರೇಷನು ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಈ ಮೂಲಕ ನಾವು ಮಹಾ ಪೌರರಲ್ಲೂ ಹಾಗೂ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರ ಹತ್ರ ಮನವಿ ಮಾಡ್ಕೊಳತ್ತೀವಿ. ಧನ್ಯವಾದ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ.